ಭೀಮಾ ತೀರದ ಹಂತಕ ಭಾಗಪ್ಪ ಹರ್ಜನ್ ಶಿಷ್ಯ ಸುಶೀಲ್ ಕಾಳೆ ಹತ್ಯೆ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. vijayapura ನಗರದ ಎಸ್ಎಸ್ ಕಾಂಪ್ಲೆಕ್ಸ್ನಲ್ಲಿ ಜುಲೈ 14ರಂದು ಆರೋಪಿಗಳು ಹತ್ಯೆಗೈದು ಪರಾರಿಯಾಗಿದ್ದರು. ಮೊನ್ನೆ ಇಬ್ಬರು ಆರೋಪಿಗಳ ಕಾಲಿಗೆ ಗುಂಡೇಟು ನೀಡಿ ಪೊಲೀಸರು ಬಂಧಿಸಿದ್ರು. ಇದೀಗ ಗೌತಮ್ ಆಲ್ಮೇಲ್ಕರ್, ನಾರಾಯಣ್ ಜಾಧವ್, ಬಸವರಾಜ್ ಮುನ್ನಾಳ್, ಪ್ರಜ್ವಲ್ ಹಳಿಮನಿ ಬಂಧಿತರು. ಮೊನ್ನೆ ಆಕಾಶ್ ಕಲ್ಲವ್ಗೋಳ್ ಹಾಗೂ ಸುದೀಪ್ ಬಗ್ಲಿ ಅಂದರ್ ಮಾಡಲಾಗಿತ್ತು. ಇದರಲ್ಲಿ ಇಬ್ಬರು ಕಾನೂನು ಸಂಘರ್ಷಕ್ಕೆ ಒಳಗಾದವರು. ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತೂಲ್, 4 ಜೀವಂತ ಗುಂಡುಗಳು, 3 ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಎಸ್ಪಿ ಲಕ್ಷ್ಮಣ್ ನಿಂಬರಗಿ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ತಿಳಿಸಿದ್ದಾರೆ. ಭೀಮಾ ತೀರದ ಹಂತಕ ಭಾಗಪ್ಪ ಹರ್ಜನ್ ಶಿಷ್ಯ ಸುಶೀಲ್ ಕಾಳೆ ಹತ್ಯೆ ಪ್ರಕರಣದಲ್ಲಿ ನಾಲ್ವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. vijayapura ನಗರದ ಎಸ್ಎಸ್ ಕಾಂಪ್ಲೆಕ್ಸ್ನಲ್ಲಿ ಜುಲೈ 14ರಂದು ಆರೋಪಿಗಳು ಹತ್ಯೆಗೈದು ಪರಾರಿಯಾಗಿದ್ದರು. ಮೊನ್ನೆ ಇಬ್ಬರು ಆರೋಪಿಗಳ ಕಾಲಿಗೆ ಗುಂಡೇಟು ನೀಡಿ ಪೊಲೀಸರು ಬಂಧಿಸಿದ್ರು. ಇದೀಗ ಗೌತಮ್ ಆಲ್ಮೇಲ್ಕರ್, ನಾರಾಯಣ್ ಜಾಧವ್, ಬಸವರಾಜ್ ಮುನ್ನಾಳ್, ಪ್ರಜ್ವಲ್ ಹಳಿಮನಿ ಬಂಧಿತರು. ಮೊನ್ನೆ ಆಕಾಶ್ ಕಲ್ಲವ್ಗೋಳ್ ಹಾಗೂ ಸುದೀಪ್ ಬಗ್ಲಿ ಅಂದರ್ ಮಾಡಲಾಗಿತ್ತು. ಇದರಲ್ಲಿ ಇಬ್ಬರು ಕಾನೂನು ಸಂಘರ್ಷಕ್ಕೆ ಒಳಗಾದವರು. ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತೂಲ್, 4 ಜೀವಂತ ಗುಂಡುಗಳು, 3 ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಎಸ್ಪಿ ಲಕ್ಷ್ಮಣ್ ನಿಂಬರಗಿ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ತಿಳಿಸಿದ್ದಾರೆ. ನಮಸ್ಕಾರ vijayapura, ಧಮಾಕ ಆಫರ್, ಗ್ರ್ಯಾಂಡ್ ಸೇಲ್, ಭವ್ಯ ಶುಭಾರಂಭ. ಫೋನು ರೇಂಜ್ ಶೋರೂಮ್ ಈಗ ನಿಮ್ಮ vijayapuraದಲ್ಲಿ ಅತ್ಯುತ್ತಮ ಫೋನ್ಗಳು ಮಾರಾಟ. Buy any smart phone, get smart offer in Phone Range mobile showroom and mega exchange offer. Dhamaka offer, brand new demo phone get up to 50% discount. 10,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ mobile power bank or neck band free. 15,000 ಮೇಲೆ ಯಾವುದೇ ಸ್ಮಾರ್ಟ್ ಫೋನ್ ಖರೀದಿಸಿದರೆ get smart watch just for 199 ನಲ್ಲಿ ಪಡೆಯಿರಿ. ಜೊತೆಗೆ 6 ತಿಂಗಳ ವಾರಂಟಿ ಸೌಲಭ್ಯ. Up to 10% cash back on all major credit cards. Grand sale. vijayapuraದ ಹೃದಯ ಭಾಗದ ಎಸ್ಎಸ್ ರಸ್ತೆಯಲ್ಲಿರುವ ಯಳಮೇಲಿ ಕಾಂಪ್ಲೆಕ್ಸ್ನಲ್ಲಿ ಹೊಸದಾಗಿ ಉದ್ಘಾಟನೆಗೊಂಡ ಫೋನು ರೇಂಜ್ ಮೊಬೈಲ್ ಶೋರೂಮ್ನಲ್ಲಿ ಎಲ್ಲ ಕಂಪನಿಯ ಅಂದರೆ iPhone, MI phone, Samsung, Vivo, Oppo, OnePlus, Realme, Motorola phone ಸೇರಿದಂತೆ ಎಲ್ಲ ಮೊಬೈಲ್ಗಳು ಡಿಸ್ಕೌಂಟ್ನಲ್ಲಿ ಪಡೆಯಿರಿ ಹಾಗೂ ಲೋ ಕಾಸ್ಟ್ ಇಎಂಐ ಲಭ್ಯ. ಆನ್ಲೈನ್ ಬೆಲೆಗಿಂತ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಸ್ಮಾರ್ಟ್ ಫೋನ್ ಪಡೆಯಿರಿ.
ಮತ್ತು ಸ್ಟೂಡೆಂಟ್ಸ್ ಆಫರ್ ಕೂಡ ಇದೆ. ಇತರ ಕಂಪನಿಯ ಫೋನ್ಗಳು ಹಾಗೂ ಮೊಬೈಲ್ ಆಕ್ಸೆಸರಿಗಳು ಭವ್ಯ ಮಾರಾಟ. ಬಿಗ್ಗೆಸ್ಟ್ ಆಫರ್ ಸೇಲ್ ಭವ್ಯ ಶುಭಾರಂಭದ ನಿಮಿತ್ತ. ಅಷ್ಟೇ ಅಲ್ಲ, ಇಲ್ಲಿ ಮೆಗಾ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ. ಈ ಅವಕಾಶ ಕೆಲವೇ ದಿನಗಳು ಮಾತ್ರ ಇದ್ದು, ಹಳೆಯ ಫೋನ್ ಹೊಸ ಮೊಬೈಲ್ದೊಂದಿಗೆ ಅಪ್ಡೇಟ್ ಆಗಿ. ಈ ಆಫರ್ ತಮಗಾಗಿ ಲಭ್ಯ. ಫೋನು ರೇಂಜ್ ಶೋರೂಮ್ನಲ್ಲಿ ಪ್ರಸಿದ್ಧ ಕಂಪನಿಯ ಉತ್ತಮ ಫೋನ್ಗಳನ್ನ ಪಡೆಯಲು ಈಗಲೇ ಕರೆ ಮಾಡಿ. Mobile number 9606454015. ಸ್ಥಳ: phone range mobile showroom, shop number 1, Yelmeli complex, SS Road, Vijayapura. Brand new demo phones get up to 50% discount.